ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಸ್ವಾಗತ. ಗೌರಿ ಮತ್ತು ಗಣಪತಿ ಹಬ್ಬದ ಪ್ರತ್ಯೇಕ ವ್ಲಾಗ್ಗಳು ಬರುತ್ತೆ. ಅದಕ್ಕೂ ಮುಂಚಿನ ತಯಾರಿಯ ವ್ಲಾಗ್ ನಿಮ್ಮ ಮುಂದೆ ಇವತ್ತಿನ ದಿವಸ. 2-3 ದಿವಸದ ತಯಾರಿ, ಹಾಗೇನೆ ಹಬ್ಬ ಬರುತ್ತೆ ಅಂದರೆ ಅದಕ್ಕೂ ಒಂದು ವಾರ 10 ದಿವಸದ ಪ್ರಿಪ್ರೇಷನ್ ಅಂತೂ ನಡೀತಾನೆ ಇರುತ್ತೆ. ದಿನ ಒಂದೊಂದು ಕೆಲಸನ ಜ್ಞಾಪಿಸ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದು ಲಿಸ್ಟ್ನ ಮಾಡಿಕೊಂಡು ಮಾಡ್ತಾ ಹೋಗೋದು. ಆದರೆ ಇವತ್ತಿನ ವ್ಲಾಗಲ್ಲಿ ನೀವು ಹಿಂದಿನ 2-3 ದಿವಸದ ತಯಾರಿ, ಹಾಗೇನೆ ನೈವೇದ್ಯಕ್ಕೆ ಏನೆಲ್ಲ ಭಕ್ಷ್ಯಗಳನ್ನ ಮಾಡಿದೆ, ಇದೆಲ್ಲವೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಇವತ್ತಿನ ದಿವಸ ಬೆಳಗ್ಗೆ ಎದ್ದು ಮೊದಲನೇದಾಗಿ ಅಡುಗೆ ತಿಂಡಿ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆ ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಿಧಾನಕ್ಕೆ ನೈವೇದ್ಯಕ್ಕೆ ಮಾಡ್ಕೊಳ್ಳೋಕ್ಕೆ ಅನುಕೂಲವಾಗಿರುತ್ತೆ. ಆಮೇಲೆ ನೈವೇದ್ಯಕ್ಕೆಲ್ಲ ಮಾಡಿಟ್ಮೇಲೆ ಊಟನೋ ತಿಂಡಿನೋ ಏನೋ ತಿನ್ನಬೇಕು ಅಂದರೆ ತಕ್ಷಣ ತಯಾರಾಗಿರುತ್ತೆ. ಇದಂತೂ ಖಂಡಿತ ನಾನು ಪ್ರತಿ ವರ್ಷ ಫಾಲೋ ಮಾಡ್ತೀನಿ. ನಿಮ್ಮಲ್ಲೂ ಕೂಡ ಅನೇಕ ಜನರು ಅನೇಕ ರೀತಿಯಾಗಿ ತುಂಬ ಜಾಣ್ತನದಿಂದ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀರಾ ನಂಗೆ ಗೊತ್ತು. ಆದರೆ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು, ಒಂದೇ ಸತಿಗೆ ಮೈ ಮೇಲೆ ಕೆಲಸ ಬಂದಾಗ ಅನ್ಸುತ್ತಲ್ಲ ಅನಿಸ್ತಿರತ್ತೆ. ಹಬ್ಬ ಬಂತು ಅಂದರೆ ಏನೋ ಒಂದು ರೀತಿ ನಮ್ಮ ಮೇಲೆ ಕೆಲಸದ ಒತ್ತಡ ಇದೆ ಅನ್ನೋ ಒಂದು ಭಾವನೆ ಅಥವಾ ಅನುಭವ ಶುರು ಆಗ್ತಾ ಹೋಗುತ್ತೆ. ಆದರೆ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋದಾಗ ಖಂಡಿತ ಹಬ್ಬದ ಆಚರಣೆ ಇರ್ಬೋದು ಅಥವಾ ಹಬ್ಬಕ್ಕೆ ಬೇಕಾಗಿರುವಂಥ ತಯಾರಿ ಇರ್ಬೋದು, ಎಲ್ಲವೂ ಕೂಡ ಮನಸ್ಸಿಗೆ ಸಂತೋಷವನ್ನು ಕೊಡುತ್ತೆ. ಹಾಗೆಯೇ ಒಂದು ಹೊಸ ಉತ್ಸಾಹ ಮತ್ತು ಎನರ್ಜಿನ ತುಂಬತ್ತೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಹಬ್ಬ ಮಾಡಿದಾಗ್ಲೂ ನನಗೆ ಹಬ್ಬ ಎಲ್ಲ ಮುಗಿದ್ಮೇಲೆ ಮನಸ್ಸಲ್ಲಿ ಒಂದು ಉತ್ಸಾಹ, ಎನರ್ಜಿ ತುಂಬಾ ಚೆನ್ನಾಗಿದೆ, ಇನ್ಕ್ರೀಸ್ ಆಗಿದೆ ಅಂತ ಪ್ರತಿ ವರ್ಷ ಅನಿಸುತ್ತೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಅದೇ ದಿನನಿತ್ಯದ ಕೆಲಸಗಳಾದ್ರೂ ಕೂಡ ಏನೋ ಒಂದು ಖುಷಿ ಇರುತ್ತೆ ಮಾಡಬೇಕಾದ್ರೆ, ಬೇಜಾರಂತೂ ಖಂಡಿತ ಇರೋದಿಲ್ಲ. ಅಯ್ಯೋ ಮಾಡಬೇಕಾ ಅನ್ನೋ ಒಂದು ಇರುತ್ತಲ್ಲ, ಅದಂತೂ ಖಂಡಿತ ಇರೋದಿಲ್ಲ. ಆದರೆ ಇದೆಲ್ಲವೂ ಸಾಧ್ಯ ಆಗೋದು ಹೇಗೆ ಅಂದರೆ ಪ್ಲ್ಯಾನ್ ಮಾಡ್ಕೊಂಡಾಗ, ಆಮೇಲೆ ನಮಗೆ ಏನೆಲ್ಲ ಕೆಲಸಗಳು ಮಾಡಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಂಡಾಗ ಇದೆಲ್ಲವೂ ಕೂಡ ಅನುಭವದಿಂದ ಬರ್ತಾ ಹೋಗುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಇದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದಾಗ ಖಂಡಿತ ಇದ್ರ ಬಗ್ಗೆ ಐಡಿಯಾ ಇರೋದಿಲ್ಲ. ಮಾಡ್ತಾ ಮಾಡ್ತಾ ಹೋದಾಗ ಅನುಭವದಿಂದ ಕಲಿತಾ ಹೋಗ್ತೀವಿ. ಹಾಗೆ ಅನುಭವದಿಂದ ಕಲಿತಂಥ ಪಾಠನ ಹಂಚ್ಕೊಂಡಾಗ ಇನ್ನೊಬ್ಬರಿಗೆ ಚಿಕ್ಕ ವಯಸ್ಸಿನಲ್ಲೇ ಇನ್ನೂ ಹೆಚ್ಚಿಗೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಕೂಡ ಇವತ್ತಿನ ದಿವಸ ಬೆಳಗ್ಗೆ ಬೇಗ ಎದ್ದು, ಇದಂತೂ ವೀಕ್ ಡೇನಲ್ಲಿ ಆಗುವಂಥದ್ದೇನೆ, ಆದರೆ ಇನ್ನೂ ಒಂದು ಅರ್ಧ ಗಂಟೆ ಬೇಗ ಏಳಬೇಕು, ಎದ್ದು ಚುರುಕಾಗಿ ಇವತ್ತಿನ ದಿವಸದ ಅಡುಗೆ ತಿಂಡಿನ ಮುಗಿಸ್ಕೊಂಬಿಡೋಣ, ಒಲೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಗೌರಿ ನೈವೇದ್ಯಕ್ಕೆ ಕಾಯಿ ಒಬ್ಬಟ್ಟು ಮಾಡೋಣ ಅನ್ನೋ ಪ್ಲ್ಯಾನ್ಸ್ ಇದೆ. ಈಗ ನಾನು ಇವತ್ತಿನ ದಿವಸ ಕೂಟು ಮಾಡೋಣ ಅಂತ ಅಂದ್ಕೊಂಡು ಫ್ರಿಜ್ನಲ್ಲಿ ತರಕಾರಿ ಹುಡುಕ್ತಾ ಇದ್ದೆ. ನಿಮಗೆ ಗೊತ್ತೇ ಇದೆ, ನಾನು ಹಿಂದೆ ಕೂಡ ಎಷ್ಟೊಂದು ಸತಿ ಹೇಳಿದ್ದೀನಿ, ಸಿಹಿ ತರಕಾರಿಗಳ ಕೂಟು ಅಂದರೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಸೀಮೆ ಬದನೆಕಾಯಿ ಅಥವಾ ಕ್ಯಾರೆಟು, ಹುರುಳಿಕಾಯಿ, ಹಾಗೆಯೇ ಸೋರೆಕಾಯಿ, ಸೋರೆ ಇದೆಲ್ಲ ಹಾಕಿದಾಗ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ರುಚಿಯಾಗಿ ಕೂಟು ತಯಾರಾಗುತ್ತೆ. ಮೊದಲನೇದಾಗಿ ಬೇಳೆ ಜೊತೆಗೆ ಸ್ವಲ್ಪ ಕಡಲೆಕಾಯಿನ ಹಾಕಿ ಚೆನ್ನಾಗಿ ತೊಳೆದು ಬೇಯಿಸ್ಕೊಂಡಿದ್ದೀನಿ. ಒಂದು 3ರಿಂದ 4ರಿಂದ 5 ಜನಕ್ಕಾಗೋಷ್ಟು ಕ್ವಾಂಟಿಟಿ ಇದು ಅಂತ ಹೇಳ್ಬೋದು. ಹಾಗೆಯೇ ಸೀಮೆ ಬದನೆಕಾಯಿ ಒಂದಿತ್ತು, ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಹಿಂದಿನ ದಿವಸ ಸ್ವಲ್ಪ ಸೋರೆಕಾಯಿನ ಹೆಚ್ಚಿಟ್ಕೊಂಡಿದ್ದೆ. ಅಂದರೆ ಒಂದು ಕಾಲು ಭಾಗ ಸೋರೆಕಾಯಿ ಅಷ್ಟು ತುರಿದು ರೊಟ್ಟಿಗೆ ಹಾಕ್ಕೊಂಡು ರೊಟ್ಟಿ ಮಾಡಿಕೊಂಡಿದ್ದೆ. ಉಳಿದಿದ್ದಂತಹ ಸೋರೆಕಾಯಿನ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಯಾಕಂದರೆ ನಂಗೆ ಮಾರನೇ ದಿವಸಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಕೆಲಸ ಮುಗಿಸ್ಕೊಳ್ಳೋದಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಮೊದಲೇ ನಂಗೆ ಒಂದು ಇದಿತ್ತು, ಪ್ಲ್ಯಾನ್ ಇತ್ತು. ಹಾಗಾಗಿ ನಾನು ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಕ್ವಿಕ್ಕಾಗಿ ಸೀಮೆ ಬದನೆಕಾಯಿ ಜೊತೆಗೆ ಅದನ್ನು ಹೆಚ್ಚಿ ಕುಕ್ಕರ್ನಲ್ಲಿ ಕೂಗಿಸಿ ಕೂಟನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಎಲ್ಲ ನಾನು ಏನು ಹೇಳೋಕ್ಕೆ ಹೋಗೋದಿಲ್ಲ, ಎಷ್ಟೊಂದು ಸರಿ ಹಿಂದೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಮುಂದೆ ಬರೋ ವ್ಲಾಗ್ಗಳಲ್ಲೂ ಕೂಡ ಸಮಯಕ್ಕೆ ತಕ್ಕ ಹಾಗೆ ಹಂಚ್ಕೋಬೇಕಾಗತ್ತೆ. ಎಲ್ಲ ಆಯಿತು. ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಈಗ ನೈವೇದ್ಯಕ್ಕೆ ಕಾಯಿ ಒಬ್ಬಟ್ಟಿಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಧ್ಯೆ ನಾನೇನು ಮಾಡ್ತೀನಿ ಅಂತ ಇನ್ನೊಂದು ಹೇಳ್ಬಿಡ್ತೀನಿ. ಇನ್ನೊಂದು ತಿಂಡಿ ತಿನ್ನಕ್ಕೆ ಹೋಗೋದಿಲ್ಲ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ದೇವರ ನೈವೇದ್ಯಕ್ಕೆ ಏನಾದರೂ ಈ ಥರ ಸಿಹಿ ಪದಾರ್ಥ ಭಕ್ಷ್ಯ ಭೋಜ್ಯಗಳನ್ನ ತಯಾರು ಮಾಡಬೇಕು ಅಂತಿದ್ದಾಗ ಸಾಮಾನ್ಯವಾಗಿ ಉಪವಾಸ ಇದ್ಕೊಂಡು ಮಾಡೋವಂಥದ್ದು ಒಂದು ಹಿಂದಿನಿಂದ ಮಾಡ್ಕೊಂಡು ಬಂದಿರೋ ಅಂಥದ್ದು. ಈಗ ನಾನು ಕೂಡ ಹಾಗೇನೆ ನೈವೇದ್ಯಕ್ಕೆ ಬೇಕಾಗಿರೋಂಥ ಒಂದು 5 ಒಬ್ಬಟ್ಟು ಅಥವಾ 10 ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಇಟ್ಕೊಂಡು ತಿಂಡಿ ತಿಂದ್ಬಿಡ್ತೀನಿ. ಆಮೇಲೆ ಉಳಿದಿದ್ದನ್ನು ಮಾಡಿಟ್ಕೊಂಡ್ರೆ ಅದು ನಾವು ಮನೆಯವರೆಲ್ಲ ತಿನ್ನೋದಕ್ಕೆ ಯೋಚನೆ ಇರೋದಿಲ್ಲ. ಹಾಗೆ ಅವಾಗೇನು ನಾವು ಉಪವಾಸದಲ್ಲಿ ಇದ್ಕೊಂಡು ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗೆಯೇ ತುಂಬ ಹೊತ್ತು ಉಪವಾಸ ಇದ್ಕೊಂಡು ಮಾಡ್ತಿದ್ದಾಗ ಸುಸ್ತಾಗತ್ತೆ, ಕೆಲವು ಸತಿ ಅಸಿಡಿಟಿ ಟ್ರಿಗರ್ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ಗಳು ತಲೆಯಲ್ಲಿ ಇಟ್ಕೋಬೇಕಾಗತ್ತಲ್ವ. ಹಾಗಾಗಿ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಎತ್ತಿಟ್ಬಿಟ್ಟು ತಿಂಡಿ ತಿನ್ನೋ ಪ್ಲ್ಯಾನಲ್ಲಿ ಇಲ್ಲಿ ಕೆಲಸನ ಶುರು ಮಾಡಿದ್ದೀನಿ. ಮೊದಲನೇದಾಗಿ ಕಾಯಿ ತುರಿದು ಇಟ್ಕೊಂಡ್ಬಿಟ್ಟಿದ್ದೆ. ಇದನ್ನು ಮನೇಲಿ ಖಂಡಿತ ಹೆಲ್ಪ್ ತೊಗೊಳೋದನ್ನು ಮರಿಬೇಡಿ. ಮನೇಲಿ ಇರೋರು ಮೆಂಬರ್ಸ್ ಜೊತೆಗೆ, ಅಂದರೆ ಮಕ್ಕಳಿರೋ ಸ್ವಲ್ಪ ದೊಡ್ಡ ಮಕ್ಳಿರ್ಬೋದು ಅಥವಾ ಗಂಡ ಇರ್ಬೋದು, ಅಥವಾ ಇನ್ಯಾರೇ ಮನೇಲಿ ಇದ್ರೂ ಅವರಿಂದ ಸಹಾಯ ತೊಗೊಂಡಾಗ ಏನಾಗುತ್ತೆ, ಸ್ವಲ್ಪ ಕೆಲಸ ಕೂಡ ಸುಲಭ ಅನಿಸುತ್ತೆ. ಆಮೇಲೆ ಎಲ್ಲ ಕೆಲಸ ನಮ್ಮ ಮೇಲೆ ಬಿದ್ದಿಲ್ಲ ಅಂತಲೂ ಕೂಡ ಅನಿಸುತ್ತೆ. ಕಾಯಿನ ಗ್ರೈಂಡ್ರಿಗೆ ಹಾಕ್ಬಿಟ್ಟಿದ್ದೀನಿ, ಮಿಕ್ಸರಲ್ಲಿ ನಾನು ರುಬ್ಬೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನೀರಿಲ್ಲದೆ ಕಾಯಿನ ಸಣ್ಣದಾಗಿ ನುಣ್ಣಗೆ ಆಗೋ ಹಾಗೆ ರುಬ್ಕೋಬೇಕು. ಹಾಗಾಗಿ ಗ್ರೈಂಡ್ರಲ್ಲಿ ತುಂಬ ಸುಲಭ. ನಿಮ್ಮಲ್ಲಿ ಕೇಳ್ತಾ ಇರ್ತೀರ ಯಾವ ಗ್ರೈಂಡ್ರ್ ಅದು ಅಂಥೇಳಿ, ಅಲ್ಟ್ರಾ. ಬಟ್ ಇನ್ನು ನನಗೇನು the best ಅನಿಸಲ್ಲ, ಆದರೆ ಹಾಗಂತೇಳಿ ವರ್ಸ್ಟ್ ಅಂತ ಕೂಡ ಏನು ಅನಿಸೋದಿಲ್ಲ. ಚೆನ್ನಾಗಿದೆ, ನಡೆಯುತ್ತೆ, ಡೀಸೆಂಟಾಗಿದೆ. ಬಟ್ ಅದರದ್ದೇ ಆದಂತಹ ಡ್ರಾಬ್ಯಾಕ್ಸ್ ಕೂಡ ಇದೆ. ಇವಾಗ ನಾನು ಇದು ರವೆ ಮತ್ತು ಮೈದಾ ಹಿಟ್ಟನ್ನ ಕಲಸಿಟ್ಕೋತಾ ಇದ್ದೀನಿ. ಸುಮಾರು ಅರ್ಧ ಅರ್ಧ ಕ್ವಾಂಟಿಟಿಲೇ ಕಲ್ಸ್ಕೊತಾ ಇದ್ದೀನಿ, ಅಂದರೆ ರೇಷೋಲ್ಲಿ ಕಲ್ಸ್ಕೊತಾ ಇದ್ದೀನಿ. ಯಾಕೆಂದರೆ ನಂಗೆ ಇಲ್ಲಿ ನೆನೆಸಿಡೋದಕ್ಕೆ ಕಣಕನ ತುಂಬ ಸಮಯ ಇಲ್ಲ. ಹಾಗಾಗಿ ನಾನು ಅರ್ಧ ಅರ್ಧ ರೇಷೋದಲ್ಲಿ ಹಾಕೊಳ್ತೀನಿ. ಅಂದರೆ 1 ಕಪ್ಪು ಚಿರೋಟಿ ರವೆ ಆದರೆ 1 ಕಪ್ ಮೈದಾ ಹಾಕ್ಕೊಂಡಿದ್ದೀನಿ. ಅದೇ ನನಗೆ ಸಮಯ ಇದೆ ಹಿಟ್ಟು ನೆನೆಯೋದಕ್ಕೆ, ಅಂದರೆ ಕಣಕ ನೆನೆಯೋದಕ್ಕೆ ಅಂತಿದ್ರೆ ಖಂಡಿತ 3/4 ಕಪ್ಪಷ್ಟು ರವೆ ಹಾಕ್ಕೊಂಡು ಒಂದು 1/4 ಕಪ್ಪಷ್ಟು ಮೈದಾನ ಹಾಕೊಳ್ತೀನಿ. ಇಲ್ಲಿ ಸಮವಾಗಿ ಹಾಕ್ಕೊಂಡು ಒಂದು ಚಿಟಿಕೆ ಅರ್ಶಿನ ಹಾಕ್ಕೊಂಡು ಚೆನ್ನಾಗಿ ನೀರಾಗಿ ನೀರಾಗಿ ಅಂದರೆ ತುಂಬ <laughs> ನೀರಾಗಲ್ಲ, ಸ್ವಲ್ಪ ಮೆತ್ತ ಮೆತ್ತಗಿರೋ ಹಾಗೆ ಕಲಸಿಟ್ಕೋತೀನಿ. ಯಾಕೆಂದರೆ ರವೆ ನೆಂದ ಮೇಲೆ ಆ ನೀರೆಲ್ಲ ಹೀರ್ಕೊಂಡ್ಬಿಡತ್ತಲ್ಲ, ಹಾಗಾಗಿ ಇದು ಹೂರ್ಣನ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ, ಆ್ಯಕ್ಚುಲಿ ಕಾಯಿ ತುರಿ ಇವತ್ತು ಈ ಸತಿ ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಸಾಮಾನ್ಯವಾಗಿ ಒಂದು ಕಾಯಷ್ಟು ಮಾಡ್ಕೊಂಡಿರ್ತೀನಿ, ಒಂದು 20 ಒಬ್ಬಟ್ಟು ತನಕ ಅಂತೂ ಖಂಡಿತ ಆಗುತ್ತೆ. ಆದರೆ ಈ ಸತಿ ಒಂದು 16-17 ಆಯಿತು. ಗ್ರೈಂಡಲ್ಲಿ ನುಣ್ಣಗೆ ತಿರುಗಿಕೊಂಡು ಒಂದು 2 ಕಪ್ಪಷ್ಟು ಕಾಯಿ ತುರಿ ಇದ್ದರೆ 1 ಕಪ್ಪಷ್ಟು ಬೆಲ್ಲ ಈ ರೇಷಿಯೋದಲ್ಲಿ ಹಾಕ್ಕೊಂಡು ಹೂರ್ಣ ತಯಾರಿಸ್ಕೊಂಡಿರ್ತೀನಿ. ಇದ್ರದ್ದು ಬಗ್ಗೆ ಡೀಟೇಲ್ಡಾಗಿ ನನ್ನ ಮಾಡಿರುವಂಥ ವೀಡಿಯೋ ನನ್ನ ಚಾನಲ್ನಲ್ಲಿದೆ. ಖಂಡಿತ ನೀವು ನಿಮಗೆ ರೆಸಿಪಿ ಬೇಕು ಅಂದರೆ ಆ ವೀಡಿಯೋನ ನೀವು ಚೆಕ್ ಮಾಡಿ. ಹೂರ್ಣ ಆರೋದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಆರಿದ ಮೇಲೆ ಉಂಡೆ ಮಾಡ್ಕೋಬೇಕು. ಆದರೆ ಈಗ ತಕ್ಷಣಕ್ಕೆ ನಾ ಹೇಳಿದ್ನಲ್ಲ, ನೈವೇದ್ಯಕ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು 5 ಉಂಡೆನ ಮಾಡಿಟ್ಕೊಳ್ಳೋಣ ಅಂಥೇಳಿ ಹೂರ್ಣನ ಚಮಚದಲ್ಲಿ ಸ್ವಲ್ಪ ಹಾಗೆ ಆರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಕೋತಾ ಇದ್ದೀನಿ. ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗತ್ತೆ, ಕೈಗೆ ಅಂಟೋದಿಲ್ಲ. ಬಿಸಿನಲ್ಲಿ ಸ್ವಲ್ಪ ಅಂಟ್ತಾ ಇರತ್ತೆ ಅಷ್ಟೇ. ಇದಕ್ಕೆ ಬೇಕಾದರೆ ನೀವು ಏಲಕ್ಕಿ ಪುಡಿ, ಹುರಿದಿರೋ ಅಂತಹ ಗಸಗಸೆ ಏನು ಬೇಕಾದ್ರೂ ಹಾಕೋಬೋದು. ಆದರೆ ನನಗೆ ಈ ಕಾಯಿ ಮತ್ತು ಬೆಲ್ಲದಿಂದ ಬರುವಂಥ ಒಂದು ಘಮ ಏನಿರುತ್ತಲ್ಲ ಅದೇನೇ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನೇನು ಜಾಸ್ತಿ ಅಲಂಕಾರ ಮಾಡಿಲ್ಲ. ಅಥವಾ ನೀವು ಕಣಕಕ್ಕೆ ಬೇಕಾದ್ರೂ ಇದಿರುತ್ತಲ್ಲ ಗಸಗಸೆ, ಅದನ್ನು ಕೂಡ ಹುರಿದು ಸೇರಿಸ್ಕೋಬೋದು. ಈ ಶೀಟ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ರೀತಿ ಹಿಟ್ಟನ್ನು ತಗೊಂಡು ಇಷ್ಟು ಸಾಫ್ಟಾಗಿ ನಾನು ಇಲ್ಲಿ ಸುಮಾರು ಒಂದು 25-30 ನಿಮಿಷದವರೆಗೂ ಹಿಟ್ಟನ್ನು ಕಲಸಿ ನೆನೆಸಿಟ್ಟಿರೋದು ಅಷ್ಟೇ, ಜಾಸ್ತಿ ಸಮಯ ಇಲ್ಲ ಅಂತ ನಾನು ನಿಮಗೆ ಮೊದಲೇ ಹೇಳಿದೆ. ಇಷ್ಟು ಮೆತ್ತಗಾಗಿರುತ್ತೆ. ಹಾಗೆ ಕೈಯಲ್ಲೂ ಸ್ವಲ್ಪ ನಾದ್ಕೊಂಡು ಮೇಲ್ಗಡೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಎಲ್ಲ ನಾದ್ಕೊಂಡಿದ್ದೀನಿ. ಆಮೇಲೆ ಈ ರೀತಿ ಅಗಲ ಮಾಡ್ಕೊಂಡು ಹೂರ್ಣನ ಸ್ಟಫ್ ಮಾಡ್ತಾ ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸ್ತೀನಿ ಹೇಗೆ ಕಾಣ್ತಿದೆ ಅಂತ ಹೇಳಿ. ಚೆನ್ನಾಗಿ ಬಂತು. ದೇವರಿಗೆ ನೈವೇದ್ಯಕ್ಕೆ ಅಂತ ಪ್ರತಿ ಸತಿ ಶ್ರದ್ಧೆಯಿಂದ ಮಾಡೋಕ್ಕೆ ಹೊರಟಾಗ ಖಂಡಿತ ಮೊದಲನೇದು ಒಂದೋ ಎರಡೋ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ ದೇವರು ಎಲ್ಲದನ್ನು ಕೂಡ ಸಲೀಸಾಗಿ ಮಾಡಿಸ್ತಾ ಹೋಗ್ತಾನೆ ಅಂತಲೇ ಹೇಳ್ಬೋದು. ಪ್ರತಿ ವರ್ಷದ ಅನುಭವ ಇದು ನನಗಂತೂ. ಹಾಗಾಗಿ ಇಲ್ಲೂ ಇವತ್ತು ಕೂಡ ಹಾಗೆ ಆಯಿತು. ಒಂದೋ ಎರಡೋ ಸ್ವಲ್ಪ ಕಾವಲಿ ಸರಿಯಾಗಿ ಕಾಯೋದಕ್ಕೆ ಅಥವಾ ಹಿಟ್ಟು ಸ್ವಲ್ಪ ಸರಿಯಾಗಿ ಮೆತ್ತಗಾಗೋದಕ್ಕೆ ಹೀಗೆ ಒಂದೆರಡು ಕೈ ಕೊಡುತ್ತೆ. ಬಿಗಿನಿಂಗಲ್ಲಿ ಕೈ ಕೊಡುತ್ತೆ ಅಂದರೆ ಏನು ಹರಿದು ಎಲ್ಲ ಹೋಗೋದಿಲ್ಲ, ಆದರೆ ಸ್ವಲ್ಪ ಚಿಕ್ಕದಾಗಿ ಸ್ವಲ್ಪ ಹೆದರೆದ್ರು ಕೊಟ್ಟೆ ಮಾಡೋ ಹಾಗಾಗುತ್ತೆ. ಅದಾದಮೇಲೆ ಕೈ ಕೂತ್ಕೊಳ್ಳುತ್ತೆ, ಎಲ್ಲದು ಕೂಡ ಸಲೀಸಾಗಿ ಮಾಡ್ತಾ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಬಾಳೆ ಎಲೆ ಇದ್ದರೆ ಖಂಡಿತ ಬಾಳೆ ಎಲೆಯಲ್ಲಿ ತಟ್ಬಿಟ್ಟು ಕಾವಲಿ ಮೇಲೆ ಹಾಕಿ ಬೇಯಿಸಿದಾಗ ಒಳ್ಳೆ ಘಮ ಬರುತ್ತೆ. ಆದರೆ ಕೆಲವು ಸತಿ ತರೋಕ್ಕಾಗೋದಿಲ್ಲ ಅಥವಾ ಇನ್ನೇನೇ ಕಾರಣಕ್ಕಿರ್ಬೋದು, ಅಂಥ ಟೈಮ್ನಲ್ಲಿ ಈ ಒಬ್ಬಟ್ಟು ಶೀಟು ಆಪದ್ ಬಾಂಧವನಾಗಿ ಬರುತ್ತೆ. ಈ ರೀತಿಯಾಗಿ ಗೌರಿ ಹಬ್ಬಕ್ಕೆ ಕಾಯಿ ಒಬ್ಬಟ್ಟು ತಯಾರಾಯಿತು. ಇದಾದಮೇಲೆ ಮಾರನೇ ದಿವಸ ನಾನು ಗಣಪತಿ ಹಬ್ಬಕ್ಕೆ ಚಕ್ಲಿ, ಕಡುಬು, ತೆಂಗುಳಲು ಇದೆಲ್ಲದನ್ನು ಕೂಡ ಮಾಡಿಕೊಂಡೆ. ಅದನ್ನು ಕೂಡ ಖಂಡಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಇಲ್ಲಿ ಮುಖ್ಯವಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದೇನೆ ಯಾವುದೇ ಕೆಲಸನ ಯಶಸ್ವಿಯಾಗಿ ನಿರ್ವಹಿಸೋದಕ್ಕೆ ಸೀಕ್ರೆಟು ಅಂತ ಹೇಳ್ಬೋದು. ಪ್ಲ್ಯಾನ್ ಮಾಡ್ಕೊಂಡಾಗ ಏನೆಲ್ಲ ಮಾಡಬೇಕು, ಹಾಗೆಯೇ ಎಷ್ಟು ಸಮಯದಲ್ಲಿ ಮಾಡಬೇಕು, ಯಾವಾಗ ಯಾವಾಗ ಮಾಡಬೇಕು, ಇದು ತುಂಬಾ ಮುಖ್ಯ ಆಗತ್ತೆ. ಇನ್ನೊಂದು ವಾರ 10 ದಿವಸ ಹಬ್ಬಕ್ಕೆ ಇದೆ ಅನ್ಬೇಕಾದ್ರೇ ಒಂದು ಲಿಸ್ಟನ್ನ ತಯಾರಿ ಮಾಡಿಕೊಂಡು ಇನ್ನು 2 ದಿವಸದಲ್ಲಿ ಈ ಕೆಲಸ ಆಗಬೇಕು, ಇನ್ನೊಂದು ವಾರದಲ್ಲಿ ಈ ಕೆಲಸ ಆದರೂ ಪರವಾಗಿಲ್ಲ, ಈ ಥರ ಪ್ರಿಯಾರಿಟೈಸ್ ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ಹೂವು ಹಣ್ಣು ತರೋದೆಲ್ಲ ಹಿಂದಿನ ದಿವಸ ಅಥವಾ ಒಂದು ದಿವಸ ಮುಂಚೆ ತಂದರೂ ನಡೆಯುತ್ತೆ. ಆಮೇಲೆ ಬಾಗ್ಲಕ್ಕೆ ಹಾಕೋ ಸಾಮಾನುಗಳು 2-3 ದಿವಸ ಮುಂಚೆ ತಂದಿಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅದನ್ನು ಪ್ಯಾಕೆಟ್ನ ಮಾಡ್ಕೋಬೇಕಾಗತ್ತೆ, ಬಾಗ್ನಾನ ತೊಳೆದು ಅದಕ್ಕೆ ಅರ್ಶಿನ ಎಲ್ಲ ಹಚ್ಕೋಬೇಕಾಗತ್ತೆ. ಬಾಗ್ನಕ್ಕೆ ಹಾಕೋ ಸಾಮಗ್ರಿಗಳದ್ದೆಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಒಂದು ದಿವಸ ತಂದಿಟ್ಕೊಂಡ್ರೆ ಅದು ಕೂಡ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಪ್ಲ್ಯಾನ್ ಮಾಡಿದಾಗ ಯಾವ ಕೆಲಸ ಕೂಡ ಕಷ್ಟ ಅನಿಸೋದಿಲ್ಲ. ಹಾಗೆಯೇ ಮನಸ್ಸಿಗಂತೂ ಪ್ರತಿ ಸತಿನೂ ಹಬ್ಬನ ಮಾಡ್ತಿದ್ದಾಗ ಅಥವಾ ಹಬ್ಬಕ್ಕೆ ತಯಾರಿನ ಮಾಡ್ಕೋತಿದ್ದಾಗ ತುಂಬಾ ಸಂತೋಷ ಸಿಗ್ತಾ ಇರುತ್ತೆ. ಮಾರನೇ ದಿವಸ ಗಣಪತಿ ನೈವೇದ್ಯಕ್ಕೆ ಕಡುಬನ್ನು ತಯಾರಿಸ್ಕೋತಾ ಇದ್ದೀನಿ. ನಾನು ನಿಮಗೆ ಒಬ್ಬಟ್ಟು ತಯಾರಿಸ್ತಿರ್ಬೇಕಾದ್ರೆ ಹೇಳಿದೆ, ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ತೆಗೆದಿಟ್ಬಿಟ್ಟಿರ್ತೀನಿ, ಅದಾದಮೇಲೆ ತಿಂಡಿ ತಿಂದು ನಿಧಾನಕ್ಕೆ ಉಳಿದಿದ್ದನ್ನು ಮಾಡ್ಕೊಳ್ತೀನಿ ಅಂಥೇಳಿ. ಇವತ್ತಿನ ದಿವಸ ಕೂಡ ಹಾಗೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಬೇಕಾಗಿರೋಂಥ ಚಕ್ಲಿ, ತೇಂಗುಳಲು, ಕಡುಬನ್ನು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಾದಮೇಲೂ ಮಿಕ್ಕಿರುತ್ತಲ್ಲ, ಅದನ್ನು ಇವಾಗ ತಿಂಡಿ ತಿಂದಾದಮೇಲೆ, ಇವತ್ತಿನ ದಿವಸ ಅಂತೂ ತಿಂಡಿ ಎಲ್ಲ ಊಟ ಆದಮೇಲೂ ಕೂಡ ನನಗೆ ಕೆಲಸ ಇತ್ತು. ಯಾಕೆಂದರೆ ಮೂರು ಮೂರು ಪದಾರ್ಥ ಮಾಡ್ತಿರೋದ್ರಿಂದ ಸ್ವಲ್ಪ ಸಮಯ ಜಾಸ್ತಿನೇ ಬೇಕಾಗಿತ್ತು. ಹಾಗಾಗಿ ತಿಂಡಿ ತಿಂದಮೇಲೂ ಮಾಡಿದೆ, ಊಟ ಆದಮೇಲೂ ಮಾಡಿದೆ, ಸಂಜೆ ತನಕನೂ ಮಾಡ್ತಾನೆ ಇದ್ದೆ. ಅದಾದಮೇಲೆ ಗಣಪತಿ ತರೋದಕ್ಕೆ ಹೋಗಿದ್ದೆ, ಅದನ್ನು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಕಡುಬಿಗೆ ಚಿರೋಟಿ ರವೆ ಮತ್ತು ಮೈದಾ, ಇದನ್ನು ಅಂದರೆ ಸ್ವಲ್ಪ ಸ್ವಲ್ಪ ಮೈದಾ ಇದೆರಡನ್ನು ಸೇರಿಸಿ ಕಲಸಿ ಹಿಟ್ಟನ್ನು ತಯಾರಿಸ್ಕೊಂಡಿದ್ದೆ. ಇದು ಕೂಡ ಇದರ ವಿಡಿಯೋ ಕೂಡ ನನ್ನ ಚಾನಲ್ನಲ್ಲಿದೆ, ಕರಿಗಡುಬು ಹೇಗೆ ಮಾಡೋದು ಅಂಥೇಳಿ. ಹಾಗೆಯೇ ಇದರಲ್ಲೇ ಮೋದಕನೂ ಕೂಡ ಮಾಡೋದು. ಇದೆರಡು ರೆಸಿಪಿನೂ ನಿಮ್ಗೆ ಅದರೊಳಗೆ ಸಿಗತ್ತೆ. ಮೋದಕ ಆಕಾರ ಬೇರೆ ಅಷ್ಟೇ, ಕಡುಬಿಗೆ ಹಾಕುವಂಥ ಅದೇ ಹಿಟ್ಟೇನೆ, ಹಾಗೆ ಒಳಗಡೆ ಸ್ಟಫಿಂಗ್ ಅದೇನೆ, ಆದರೆ ಅದಕ್ಕೆ ಕೊಡೋವಂತಹ ಆಕಾರ ಬೇರೆ ಅಷ್ಟೇ. ಅದನ್ನು ಖಂಡಿತ ಚಾನಲ್ನಲ್ಲಿದೆ, ನೀವು ಚೆಕ್ ಮಾಡ್ಬೋದು, ನಿಮಗೆ ಡೀಟೇಲ್ಡಾಗಿ ರೆಸಿಪಿ ಸಿಗತ್ತೆ. ಮೊದಲನೇದಾಗಿ ಇಲ್ಲಿ ಹಿಟ್ಟೇನಿತ್ತಲ್ಲ ಅದನ್ನು ನೀಟಾಗಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಯಾಕೆ ಅಂತಂದರೆ ಎಷ್ಟು ಆಗತ್ತೆ ಅನ್ನೋದು ಒಂದು ಅಂದಾಜು ಬರುತ್ತಲ್ವ, ಹಾಗಾಗಿ ಎಲ್ಲದನ್ನು ಕೂಡ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದೊಂದನ್ನೇ ಒತ್ಕೊಂಡು ಕಡಬಿಂದ ಏನು ಅಚ್ಚಿರುತ್ತಲ್ಲ ಅದರಲ್ಲಿ ಇಟ್ಕೊಂಡು ಅದಕ್ಕೆ ಹೂರ್ಣನ ಸೇರಿಸ್ಕೊಂಡು ಮುಚ್ತಾ ಹೋದರೆ ಬೇಗ ಎಲ್ಲದೂ ಕೂಡ ರೆಡಿ ಆಗುತ್ತೆ. ಆಮೇಲೆ ಒಂದೇ ಸತಿಗೆ ನಿಂತ್ಕೊಂಡು ಕರೆದ್ಬಿಡ್ಬೋದು ಅಂಥೇಳಿ ಇಲ್ಲಿ ಕೆಳಗಡೆ ಆರಾಮಾಗಿ ಕೂತ್ಕೊಂಡು ಮಾಡ್ತಾಯಿನಿ. ನೀವು ಅಷ್ಟೇ ಸಾಧ್ಯವಾದಷ್ಟು ಕೂತ್ಕೊಂಡು, ಅಂದರೆ ಆವಾಗ ಕೂತ್ಕೊಂಡು ಕೆಲಸ ಮಾಡ್ಕೊಳ್ಳೋದನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಹಬ್ಬಗಳಿಗೆ ತಯಾರಿ ಮಾಡ್ತಿದ್ದಾಗ ಕಂಟಿನ್ಯೂಯಸ್ ಆಗಿ ಸತತವಾಗಿ ನೀವು ಪ್ಲ್ಯಾಟ್ಫಾರ್ಮ್ ಮೇಲೆ ಮುಂದೆ ನಿಂತ್ಕೊಂಡ್ಬಿಟ್ರೆ ಮಂಡಿ ಕಾಲು ಎಲ್ಲದೂ ಕೂಡ ನೋವು ಬರುತ್ತೆ. ಯಾವುದೇ ವಯಸ್ಸಾಗಿರಲಿ, ಎಂಥ ಚಿಕ್ಕ ವಯಸ್ಸಾಗಿರಲಿ ಅಥವಾ 50, 40, 60 ಎಷ್ಟೇ ವಯಸ್ಸಾಗಿರಲಿ, ಆದರೆ ಒಂದೇ ಸಮನೆ ನಿಂತ್ಕೊಂಡಾಗ ಏನಾಗುತ್ತೆ, ಖಂಡಿತ ಅದು ಕಾಲಿಗೂ ಕೂಡ ತೊಂದರೆನೇ. ಹಾಗಾಗಿ ಕರಿಬೇಕಾದ್ರೆ ಏನು ಮಾಡೋದಕ್ಕಾಗೋದಿಲ್ಲ, ಒಲೆ ಇರುತ್ತೆ, ನಿಂತ್ಕೊಳ್ಳೇಬೇಕಾಗಿರುತ್ತೆ. ಆದರೆ ಈ ಥರ ತಯಾರಿ ಮಾಡ್ಕೋಬೇಕಾದ್ರೆ ಕೂತ್ಕೊಂಡು ಮಾಡಿದ್ರೆ ಸ್ವಲ್ಪ ಅಂದರೆ ಸಿಕ್ಕ ಹಾಗೆ ಕೂಡ ಆಗತ್ತೆ. ಇಬ್ರಿಬ್ರೆಲ್ಲ ಇದ್ದಾಗ ಏನು ತೊಂದರೆ ಇರೋದಿಲ್ಲ, ಒಬ್ಬರು ಸ್ಟಫ್ ಮಾಡಿ ಕೊಡ್ಬೋದು, ಒಬ್ಬರು ನಿಂತ್ಕೊಂಡು ಕರಿಯೋದು, ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಆದರೆ ಒಬ್ಬರೇ ಮಾಡ್ತಿದ್ದಾಗ ಈ ಥರ ನೀವು ಬ್ರೇಕ್ ತೊಗೊಂಡಾಗೆ, ಅಂದರೆ ನಿಂತ್ಕೊಂಡು ಮಾಡೋ ಕೆಲಸದಿಂದ ಬ್ರೇಕ್ ತೊಗೊಂಡು ಕೂತ್ಕೊಂಡು ಮಾಡೋದು, ಕೂತ್ಕೊಂಡು ಎಲ್ಲ ಮಾಡಿಕೊಂಡು ಮತ್ತೆ ನಿಂತ್ಕೊಂಡು ಮಾಡಬೇಕಾದನ್ನು ಮಾಡೋಕ್ಕೆ ಹೋಗೋದು, ಈ ಥರ ಮಾಡ್ತಾ ಹೋಗಿ ಖಂಡಿತ ಸುಸ್ತು ಅಂತ ಅನಿಸೋದಿಲ್ಲ. ನೈವೇದ್ಯಕ್ಕೆಲ್ಲ ಆಗಿ ಹೋಗಿರೋದ್ರಿಂದ ಉಳ್ದಿದ್ದನ್ನು ಮಾಡ್ತಿರೋದ್ರಿಂದ ನನಗೇನಿಲ್ಲ ಅಷ್ಟು ಒಂಥರ ಪ್ರೆಷರ್ ಅನಿಸ್ತಿರಲಿಲ್ಲ. ಆರಾಮಾಗಿ ಯಾವುದೋ ಒಂದು ಪಾಡ್ಕಾಸ್ಟ್ನ ಕೇಳಿಕೊಂಡು ಎಂಜಾಯ್ ಮಾಡಿಕೊಂಡು ನಾನು ಕಡುಬನ್ನ ಇದು ಫೀಲ್ ಮಾಡ್ಕೊಳ್ತಾ ಇದ್ದೆ. ಈಗ ಒಂಥರ ಏನಂತಾರೆ, ಕೆಲಸನೂ ಆಗ್ತಿದೆ, ಹಾಗೇನೆ ಆರಾಮಾಗಿ ಆಗ್ತಾಯಿದೆ, ಯಾವುದೋ ಒತ್ತಡ ಇಲ್ಲದೆ ಅನ್ನೋದು ಕೂಡ ಖುಷಿ ಇತ್ತು. ಈಗ ಇದನ್ನೆಲ್ಲ ಮಾಡಿಕೊಂಡು ಇನ್ನು ಚಕ್ಲಿ ಮತ್ತು ತೆಂಗುಗಳಲ್ಲಿ ಕರಿಯೋದಿದೆ ಮಿಕ್ಕಿರೋವಂಥದ್ದು. ಈ ಕಡುಬಿನ ಅಚ್ಚೇನಿದೆಯಲ್ಲ ಇದು ಹಿಂಡಾಲಿಯಮ್ದು ಅಥವಾ ಹಿಂಡಾಲಿಯಮ್ದು ಅಂತಲೇ ಅಂದ್ಕೊಳ್ತೀನಿ, ದಪ್ಪದ ಬರುತ್ತಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪ್ಲಾಸ್ಟಿಕ್ಕು ಅಥವಾ ಇನ್ಯಾವುದೇ ಅಚ್ಚಿಗಿಂತ ಇದು ತುಂಬಾ ಹೆವಿಯಾಗಿರುತ್ತೆ, ಹಾಗೇನೆ ಆಕಾರ ಕೂಡ ಚೆನ್ನಾಗಿ ಬರುತ್ತೆ. ನಾನು ಕೈಯಲ್ಲಿ ಕೂಡ ಮಡಿಸ್ತೀನಿ, ಆದರೆ ಈ ಥರ ತುಂಬ ಮಾಡ್ತಿದ್ದಾಗ ಏನಾಗುತ್ತೆ ಅಂದರೆ ಕೈಯಲ್ಲಿ ಮಡಿಸ್ತಾ ಕೂತ್ರೆ ಇನ್ನು ಸ್ವಲ್ಪ ಸಮಯ ತೊಗೊಳತ್ತಲ್ವ, ಅದ್ರ ಬದಲು ಅಚ್ಚಲ್ಲಾದರೆ ಸುಲಭವಾಗಿ ಹಾಕೋದು, ಪ್ರೆಸ್ ಮಾಡೋದು ಈಸಿ ಮಾಡ್ಕೊಂಬಿಡ್ಬೋದು. ಇವಾಗ ಎಲ್ಲ ಮಾಡ್ಕೊಂಡಾಯ್ತು ಅಂದರೆ ಸ್ಟಫ್ ಮಾಡಿ ಇಟ್ಕೊಂಡಿದ್ದೆ ಕಡುಬ್ದು, ಈಗ ಒಂದೊಂದನ್ನೇ ಕರೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಆಗಿತ್ತು ಗಣಪತಿಗೆ ನಮ್ಮಲ್ಲಿ ನೈವೇದ್ಯ ಕೂಡ ಆಯಿತು, ತುಂಬಾ ರುಚಿಯಾಗಿ ಬಂದಿದೆ. ಆ ರೆಸಿಪಿ ಇದೆ ಅಂತ ಹೇಳದ್ನಲ್ಲ, ಖಂಡಿತ ಚೆಕ್ ಮಾಡಿ ಚಾನಲ್ನಲ್ಲಿ. ಈಗ ಚಕ್ಲಿ ಟೈಮ್ ಬಂದಿದೆ. ಚಕ್ಲಿ ಹಿಟ್ಟನ್ನು ಉಳ್ದಿದ್ದನ್ನು ಅದನ್ನು ಒತ್ತಿ ಕರೆದು ಆ ಕೆಲಸ ಬೇಕು ಕೂಡ ಮುಗಿಸ್ಕೋಬೇಕಾಗಿದೆ. ಚಕ್ಲಿ ರೆಸಿಪಿ ಇದು ಕೂಡ ಚಾನಲ್ನಲ್ಲಿದೆ. ಇದೆಲ್ಲದು ರೆಸಿಪಿ ನಾನು ಇಲ್ಲಿ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ತುಂಬಾ ಡೀಟೇಲ್ಡಾಗಿ ಆಲ್ರೆಡಿ ಹೇಳಿರೋದ್ರಿಂದ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಅಲ್ಲಿ ಕೊಟ್ಟಿರೋ ಅಷ್ಟು ನಿಮಗೆ ಇನ್ಫಾರ್ಮೇಷನ್ನು ಡೀಟೇಲ್ಸು ವ್ಲಾಗ್ಗಳಲ್ಲಿ ಕೊಡೋದಕ್ಕಾಗೋದಿಲ್ಲ. ಬೇರೆ ಎಲ್ಲ ವಿಷಯಗಳಲ್ಲಿ ಕವರ್ ಮಾಡ್ತಿದ್ದಾಗ ಇದನ್ನು ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಚಕ್ಲಿ ರೆಸಿಪಿ ತುಂಬಾ ಇಷ್ಟ ಆಗಿರುವಂಥದ್ದು ತುಂಬ ಜನಕ್ಕೆ, ಹಾಗಾಗಿ ಖಂಡಿತ ನೀವು ಕೂಡ ಚೆಕ್ ಮಾಡ್ಬೋದು. 2 ಸುತ್ತಿಂದು 3 ಸುತ್ತಿಂದು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು ಚಕ್ಲಿನ.
ಮಾಡಿಕೊಂಡು ಚಕ್ಲಿ ಮತ್ತು ತೆಂಗುಳಲು ಎರಡೂ ಕೂಡ ಒಂದೇ ಹಿಟ್ಟಿನಲ್ಲೇ ಮಾಡೋದು, ಮುಚ್ಚೋರೆ ಮಾತ್ರ ಬೇರೆ. ಹಾಗಾಗಿ ಹಿಟ್ಟು ಒಂಚೂರು ಹೆಚ್ಚು ಅಂದರೆ ಏನಂದರೆ ಚಕ್ಲಿಗೆ ಎಳ್ಳು ಹಾಕಿ ಕರಿಯೋದು, ಕೆಲವರು ಜೀರಿಗೆನೂ ಹಾಕ್ತಾರೆ. ನಾನಿಲ್ಲಿ ಚಕ್ಲಿಗೆ ಎಳ್ಳು ಹಾಕಿ ಕರೆದಿರ್ತೀನಿ, ಜೀರಿಗೆ ಹಾಕ್ಬಿಟ್ಟು ತೆಂಗುಳಲ್ಲಿ ಮಾಡಿರ್ತೀನಿ. ಹಾಗಾಗಿ ಅದೊಂದು ವ್ಯತ್ಯಾಸ. ಮತ್ತು ಅಫ್ಕೋರ್ಸ್ ಆಕಾರ ಕೂಡ ಬೇರೆ ಅಂತಲೇ ಹೇಳ್ಬೋದು. ಇವಾಗ ತೆಂಗುಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಬಟರ್ ಶೀಟ್ ಏನು ಬರುತ್ತಲ್ಲ, ಅಂದರೆ ಬಟರ್ ಶೀಟ್ ಅಂದರೆ ಈಗ ಬೆಣ್ಣೆ ಎಲ್ಲ ತಂದಾಗ ನಂದಿನಿ ಇರ್ಬೋದು ಅಥವಾ ಇನ್ಯಾವುದೇ ಬ್ರ್ಯಾಂಡ್ ಇರ್ಬೋದು, ಒಂದು ಶೀಟ್ನ ಹಾಕಿರ್ತಾರಲ್ಲ, ಅದು ಇದ್ದಾಗ, ಯಾಕೆಂದರೆ ಚಕ್ಲಿಗೆಲ್ಲ ಸ್ವಲ್ಪ ಬೆಣ್ಣೆ ಹಾಕೋದ್ರಿಂದ ಆ ಶೀಟ್ ನನ್ನ ಹತ್ರ ಇತ್ತು, ಅದ್ರ ಮೇಲೇ ನಾನು ಒತ್ಕೊಂಡು ಕರಿಯೋದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕ ಬಾಳೆ ಎಲೆ ಪೀಸ್ನ ಮಾಡ್ಕೊಂಡು ಕೂಡ ಮಾಡ್ಬೋದು, ಅಥವಾ ಈ ಒಬ್ಬಟ್ಟು ಮಾಡೋ ಶೀಟ್ ಇರುತ್ತಲ್ಲ ಅದನ್ನು ಕೂಡ ಮಾಡ್ಬೋದು. ಚಕ್ಲಿ ತಯಾರಾಗಿದೆ. ಕೆಲವೊಂದು ಸ್ವಲ್ಪ ಕೆಂಪಗಾಗೋಯ್ತು, ಯಾಕೆ ಅಂತಂದರೆ ಈ ಟೈಮ್ನಲ್ಲೇ ಯಾರೋ ಬಾಗಿಲು ಬೆಲ್ ಮಾಡ್ತಾರೆ, ಹೋಗ್ಬೇಕಾಗತ್ತೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಕೂತೀನಿ. ಈಗಿನ ನೆಕ್ಸ್ಟು ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ ಗಣಪತಿ ತರಕ್ಕೆ ಹೋಗೋದು. ಅದಕ್ಕೂ ಮುಂಚೆ ಒಂದು 10 ನಿಮಿಷ ಕೂತ್ಕೊಳ್ಳೋಣ. ಬೆಳಗ್ಗೆಯಿಂದ ಎಣ್ಣೆ ಮುಂದೆಲ್ಲ ನಿಂತ್ಕೊಂಡಾಗ ಏನಾಗಿರುತ್ತೆ ಅಂದರೆ, ಆ ಎಣ್ಣೆನ ಕುಡಿದು ಕುಡಿದು ಎಷ್ಟೇ ಚಿಮ್ನಿ ಆನ್ ಮಾಡ್ಕೊಳ್ಳಿ, ಎಕ್ಸಾಸ್ಟ್ ಇರಲಿ, ಆದರೂ ಕೂಡ ಆ ಎಣ್ಣೆ ಅಂಶನ ಕುಡ್ದಿರ್ತೀವಲ್ಲ, ಒಂದು ಸ್ವಲ್ಪ ಅಷ್ಟು ಹಿತವಾದ ಫೀಲಿಂಗ್ ಅಂತೂ ಬರ್ತಿರಲ್ಲ, ಆದರೆ ದೇವ್ರಿಗೆ ಮಾಡ್ತಿದ್ದೀವಲ್ಲ ಅನ್ನೋ ಒಂದು ಖುಷಿ ಅಂತೂ ಖಂಡಿತ ಇರುತ್ತೆ. ಸೊ ಇಲ್ಲಿ ಒಂದು 10-15 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ನಂತರ ಗಣಪತಿ ತರಕ್ಕೆ ಹೋಗೋಣ ಅಂತ ಕೂತೀನಿ. ಹಾಗೇನೆ ಒಂಚೂರು ಟಿವಿನಲ್ಲಿ ನೋಡ್ತಾ ಇದ್ದೀನಿ, ಅದು ಇದು ಸೀರೀಸು ಯಾವುದಾದ್ರು ಬಿಟ್ಟಿರ್ತೀವಲ್ಲ, ಒಂಚೂರು ಮಧ್ಯೆ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಬಂದಾಗ ಅದನ್ನು ಕೂಡ ನೋಡ್ತೀನಿ. ಈಗ ಗಣಪತಿ ತಗೊಳ್ಳೋದಕ್ಕೆ ಬಂದಿದ್ದಾಯಿತು. ಸಾಕಷ್ಟು ಗಣಪತಿಗಳನ್ನ ನೋಡಿದ್ವಿ, ಗೌರಮ್ಮನ ನೋಡಿದ್ವಿ, ಗೌರಿನ ಗಣಪತಿನ ತೊಗೊಂಡು ಮನೆಗೆ ಕೂಡ ಬಂದ್ವಿ. ಅಫ್ಕೋರ್ಸ್ ಯಾವ ಗೌರಿ ಯಾವ ಗಣಪತಿ ತೊಗೊಂಡ್ವಿ ಅನ್ನೋದು ಮುಂದಿನ ವ್ಲಾಗಲ್ಲಿ ಗೊತ್ತಾಗತ್ತೆ ನಿಮಗೆ. ಸುಂದರವಾದ ಗಣಪತಿ ವಿಗ್ರಹಗಳನ್ನ ನೀವು ಇಲ್ಲಿ ಗಮನಿಸ್ಬೋದು. ನವಿಲ್ ಮೇಲೆ ಕೂತಿರುವಂಥದ್ದು ತುಂಬ ಮುದ್ದಾಗಿರುತ್ತು. ನಂಗೆ ಅದು ನೋಡಿದ ತಕ್ಷಣ ತುಂಬ ಇಷ್ಟ ಆಗ್ತಿತ್ತು. ಹಾಗೆಯೇ ಬಣ್ಣ ಇರೋ ಅಂಥದ್ದು ಅಥವಾ ಬಣ್ಣ ಇರೋವಂಥದ್ದು, ಬಣ್ಣ ಇಲ್ಲದೆ ಇರೋವಂಥದ್ದು ಎರಡೂ ಕೂಡ ಸಾಕಷ್ಟು ಕಲೆಕ್ಷನ್ ಇತ್ತು. ಆದರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಚೆನ್ನಾಗಿತ್ತು. ಆದರೆ ತುಂಬ ಮೇಜರ್ ಡಿಫ್ರೆನ್ಸ್ ಅಂತ ಏನು ಅನಿಸಿಲ್ಲ, ಹೆಚ್ಚು ಕಡಿಮೆ ಅದೇ ಅಚ್ಚಲ್ಲಿ ಮಾಡಿದಾರೇನೋ ಅಂತ ಅನ್ನಿಸ್ತಾ ಇತ್ತು. ಈ ಗೌರಮ್ಮ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಾಗೆ ಗಣಪತಿ ನೋಡಿ ಎಷ್ಟು ಥರದ ಗಣಪತಿ ಇದೆ ಅಂತ ಹೇಳಿ. ಇದರದೆಲ್ಲ ಚಿಕ್ಕ ಪುಟ್ಟ ವೀಡಿಯೋಗಳು, ಕ್ಲಿಪ್ಪಿಂಗ್ಸು ನಿಮಗೋಸ್ಕರ. ಹಾಗೆಯೇ ನಾನು ಕೂಡ ಇಲ್ಲಿ ಗೌರಿ ಯಾವ್ದು ತೊಗೋಬೇಕು ಅನ್ನೋ ಕನ್ಫ್ಯೂಷನಲ್ಲಿ ನೋಡ್ತಾ ಇದ್ದೀನಿ. ಕಣ್ಣು ಮೂಗು ಎಲ್ಲದು ಕೂಡ ಅಲ್ಲಿರುವಂತಹ ಕಲೆಕ್ಷನಲ್ಲಿ ನಮ್ಗೆ ಇಷ್ಟ ಆಗುವಂಥದ್ದನ್ನು ಹುಡ್ಕೊಳ್ಳೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗೆಯೇ ಪ್ರತಿ ವರ್ಷವೂ ಇದನ್ನು ಮಾಡ್ಬೇಕಾದ್ರೆ ತುಂಬಾ ಮನಸ್ಸಿಗೆ ಖುಷಿ ಸಿಗತ್ತೆ. ಈಗ ಕಡೆಯದಾಗಿ ಗೌರಿ ಹಬ್ಬದ ಹಿಂದಿನ ದಿವ್ಸಕ್ಕೆ ಬಂದ್ವಿ. ಮುಖ್ಯವಾಗಿ ಗೌರಿ ಹಬ್ಬಕ್ಕೆ ತಯಾರಿ ಏನು, ಮೊಟ್ಟ ಮೊದಲನೇದಾಗಿ ಬಾಗ್ನ ರೆಡಿ ಮಾಡ್ಕೊಳ್ಳೋದು. ಸಾಧ್ಯವಾದಷ್ಟು ಮುಂಚೆ ಅಂದರೆ ಹಿಂದಿನ ದಿವಸದ ಗೌರಿ ಹಬ್ಬದ ಹಿಂದಿನ ದಿವಸ ಸಂಜೆನೋ ಬೆಳಗ್ಗೆನೋ ಮಾಡ್ಕೊಂಬಿಟ್ರೆ, ಸಂಜೆ ಎಲ್ಲ ನಾನು ಕೇಳಿದ್ರೆ ಬೆಳಗ್ಗೆ ಮಾಡ್ಕೊಂಡ್ರೆ ತುಂಬ ಬೆಸ್ಟ್ ಅನಿಸುತ್ತೆ. ಇವತ್ತು ಈ ಸತಿ ನಾನು ಸಂಜೆ ಮಾಡಿಕೊಂಡೆ. ಸಾಮಾನ್ಯವಾಗಿ ಬೆಳಗ್ಗೆ ಮಾಡ್ಕೊಂಬಿಟ್ರೆ ಸಂಜೆ ಎಲ್ಲ ಟೈಮ್ ಇರುತ್ತೆ, ಆವಾಗ ಏನು ಕೆಲಸ ಮರ್ತೋಗಿದ್ರು ಕೂಡ ಸುಲಭವಾಗಿ ಮಾಡಿಕೊಂಡು ನೆಕ್ಸ್ಟ್ ದಿವ್ಸಕ್ಕೆ ರೆಡಿ ಆಗೋದಕ್ಕೆ ಸಾಧ್ಯ ಆಗತ್ತೆ. ಮರ ಅಂದಮೇಲೆ 4 ಥರದ ಬೇಳೆ, ಅಕ್ಕಿ, ಗೋಧಿ, ಕೆಲವ್ರು ರವೆ ಹಾಕ್ತಾರೆ, ಹಾಗೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಇದಿಷ್ಟು ಹಾಕಬೇಕಾಗತ್ತೆ. ಹಾಗೆ ಬ್ಲೌಸ್ ಪೀಸು, ಗಾಜಿನ ಬಳೆಗಳು, ಗೌರಿ ಸಾಮಾನು, ಅರಿಶಿನ ಕುಂಕುಮದ ಪ್ಯಾಕೆಟ್ಗಳು, ದೊಡ್ಡ ದೊಡ್ಡದು ಪ್ಲಾಸ್ಟಿಕ್ ಪ್ಯಾಕೆಟ್ಗಳಲ್ಲ, ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಪ್ಯಾಕೆಟ್ನ ಖಂಡಿತ ಹಾಕಬೇಡಿ. ನಾವು ದೇವ್ರ ಪೂಜೆ ಮಾಡೋಕ್ಕೆ ಹೊರಟಿರೋದು, ಆದರೆ ಪ್ರಕೃತಿ ಮಾಲಿನ್ಯ ಮಾಡೋದಕ್ಕೆ ಹೊರಟಿಲ್ಲ, ನಾವು ಪರಿಸರ ಮಾಲಿನ್ಯ ಮಾಡೋದಕ್ಕೆ ಹೊರಟಿಲ್ಲ. ಅದರಿಂದ ಚಿಕ್ಕ ಚಿಕ್ಕ ಅರಿಶಿನ ಕುಂಕುಮದ ಪ್ಯಾಕೆಟ್ನ ಖಂಡಿತ ಹಾಕಬೇಡಿ, ದೊಡ್ಡ ದೊಡ್ಡ ಪ್ಯಾಕೆಟ್ನೇ ಕೊಡಿ. ಅದು ಇಲ್ಲ ದೊಡ್ಡ ಪ್ಯಾಕೆಟ್ ಕೊಡೋದಕ್ಕೆ ಆಗೋದಿಲ್ಲ ಅಂದರೆ ಪೇಪರ್ ಕವರ್ಗಳಲ್ಲಿ ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಮನೇಲೇ ಚಿಕ್ಕ ಚಿಕ್ಕ ಪ್ಯಾಕೆಟ್ನ ತಯಾರಿಸಿ, ಖಂಡಿತ ಅದರಿಂದ ಮಾಲಿನ್ಯ ಕಡಿಮೆ ಆಗುತ್ತೆ. ಹಾಗೆಯೇ ನನ್ನ ಮಗಳದ್ದು ಕೂಡ ಬಾಗಿನ ರೆಡಿಯಾಗಿದೆ. ಮಕ್ಳ ಕೈಲಿ ಕೊಡಿಸೋ ಬಾಗಿನದಲ್ಲಿ ಬಳೆ, ಪಿನ್ನು, ಸ್ಟಿಕ್ಕರು, ಹಾಗೇನೆ ಸ್ವಲ್ಪ ಅಕ್ಕಿ, ಬೆಲ್ಲ, ಗೌರಿ ಸಾಮಾನಂತೂ ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಸೊ ಇನ್ನು ಗೌರಿ ಮತ್ತು ಗಣಪತಿ ಹಬ್ಬದ ವ್ಲಾಗ್ನಲ್ಲಿ ಖಂಡಿತ ಸಿಗೋಣ. ಅದಕ್ಕೋಸ್ಕರ ನೀವು ಕಾಯ್ತಿರ್ತೀರಾ ನೋಡೋದಕ್ಕೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗಲ್ಲಿ ನಮ್ಮನ್ನೆಲ್ಲ ತಯಾರಿನ ತೋರಿಸಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಇನ್ನು 2 ಹಬ್ಬದ ವ್ಲಾಗ್ಗಳಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.